ಪ್ರೀತಿಸುವುದೆಂದರೆ ನಾನು ಇಲ್ಲವಾಗಿ ನೀನು ಎಲ್ಲವಾಗುವುದು. ನಾನು ಪ್ರೀತಿಸುತ್ತೇನೆ ಸಾಯುವವರೆಗೂ ಬದುಕನ್ನು, ಬಂದಾಗ ಸಾವನ್ನು. ಎಲ್ಲೆಂದರಲ್ಲಿ ಎತ್ತಿಕಟ್ಟುವ ಲುಂಗಿಗೆ ಉದ್ದುದ್ದ ಬಾಲಗಳೇ ಬೆಳೆದಿರುವಾಗ ಮುಗಿಲ ಕಡೆಗೆ ಸ್ವಚ್ಛಂದವಾಗಿ ಹಾರಲು ರವಿಕೆಗಳಿಗೆ ರೆಕ್ಕೆಗಳು ಬರಬೇಕು. ಕಿಟಕಿ ಅಡುಗೆ ಕೋಣೆಗೂ ಇದೆ, ಜಗತ್ತು ನಿನ್ನ ನೋಡಲು. ನಡೆವುದೆಂದರೆ ಎಡವಿನ ಅನುಭವವ ದಕ್ಕಿಸಿಕೊಳ್ಳುವುದು. ಎಷ್ಟೇ ತಡೆದುಕೊಂಡರೂ ಹೋಗದೆ ಇರಲಾಗುತ್ತಿಲ್ಲ ಬಳಿಗೆ, ಕೀಟವು ಬಲಿಯಾಗದೆ ಉಳಿಯುವುದೇ ದೀಪದ ಹಾವಳಿಗೆ. ಮೌನ ಹೃದಯದ ಭಾಷೆಯಾದಾಗ ಪ್ರೀತಿ ಮಾತನಾಡುತ್ತದೆ. ಎಂದೋ ಬರೆದ ಕವಿತೆಯ ಸಾಲು ಕವಿಗದು ಪ್ರಿಯತಮೆಯ ಮುಂಗುರುಳು. ಬರೆಯದೆ ಮರೆತ ಸುಂದರ ಸಾಲು ಅವಳ ದಿಬ್ಬಣಕ್ಕೆ ಕುಣಿದು ಮುರಿದ ಹೃದಯದ ಕಾಲು. ಮುಂದಿನ ನನ್ನ ಎಲ್ಲ ಕವಿತೆಗಳನ್ನು ಕೇಳಲು ಡಿ ಆರ್ ಸಿಮುರಾ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ತಿಳಿಸಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ರೋತ್ಸಾಹಿಸಿ. Thank you.